ಅದನ್ನು ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂತ, ಆ ಮೂಲಕ ಸುದ್ದಿ ಮನೆಗೆ ಕಳಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಬಹಳ ಫಾಸ್ಟ್ ಆಗಿ ಇವತ್ತು ಸುದ್ದಿ ಮನೆ ಬೆಳೆದಿದೆ. ನಮಗೆ ಸುದ್ದಿಗಳು ರಾಶಿ ರಾಶಿ ಸುದ್ದಿಗಳು ಬೇಕೋ ಬೇಡವಾ ರಾಶಿ ಸೋಷಿಯಲ್ ಮೀಡಿಯಾ ಮೂಲಕ ಬರುತ್ತೆ. ಅದು ಫೇಸ್ಬುಕ್ ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಅಥವಾ ವಾಟ್ಸಪ್ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಮೂಲಗಳಿಂದ ಸುದ್ದಿಗಳು ರಾಶಿ ರಾಶಿ ಸುದ್ದಿಗಳು ಬರ್ತಾ ಇದ್ದಾವೆ. ಆದರೆ ರಾಶಿ ರಾಶಿ ಸುದ್ದಿಗಳ ನಡುವೆ ನಮಗೆ ನಿಜವಾದ ಸುದ್ದಿ ಯಾವುದು ಅಂತೇಳಿ ಹೆಕ್ಕಿ ತೆಗೆದು ಒಪ್ಪ ಓರಣ ಮಾಡಿ ಕಳಿಸ್ಬೇಕಾದಂಥ ಜವಾಬ್ದಾರಿ ಇವತ್ತು ಪತ್ರಕರ್ತರಿಗಿದೆ. ಎಷ್ಟೇ ಸುದ್ದಿಗಳು ಬಂದರೂ ಕೂಡ ಮಾಧ್ಯಮ ಮಾರನೇ ದಿನ ಮುದ್ರಣ ಮಾಧ್ಯಮವನ್ನ ಯಾವುದೇ ಪತ್ರಿಕೆಯನ್ನು ಹಿಡಿದು ಒಂದು ನಿಮಿಷ ಓದಿದ್ರೆ ಸಮಾಧಾನ. ಆ ಟ್ರೆಂಡ್ ಇವಾಗಲೂ ಕೂಡ ಜನಮಾನಸದಲ್ಲಿದೆ.
ಪ್ರೋಗ್ರಾಮಲ್ಲಿ ಇದ್ದೀನಿ, ಕೇಳಿಸ, ಪ್ರೋಗ್ರಾಮಲ್ಲಿ ಇದ್ದೀನಿ, ಕೇಳಿಸಲ್ಲ.
ಹಾಗಾಗಿ ಪತ್ರಿಕೆಗಳಿಗೆ ಇವತ್ತಿಗೂ ಕೂಡ ವಿಶ್ವಾಸಾರ್ಹತೆ ಇದೆ.
ಇವಾಗ ಮಾಡಿ ರಿಂಗ್ ಮಾಡು ಮಾಡಿಸಿ.
ಆ ಧಾವಂತದಲ್ಲಿ ಸುದ್ದಿಗಳನ್ನ ಮಾಡುವಂತ ಕಾಲಘಟ್ಟದಿಂದ ಇವತ್ತು ನಾವು ಇದ್ರ ನಡುವೆ ಕೂಡ ಅನೇಕ ವೈರುಧ್ಯಗಳ ನಡುವೆ ಈಜುತ್ತಾ ಬಂದಿದ್ರು ಕೂಡ ಈ ಪತ್ರಿಕಾ ವೃತ್ತಿಯಲ್ಲಿ ಒಂದಿಷ್ಟು ಮೌಲ್ಯವನ್ನು ಉಳಿಸ್ಕೊಳ್ಳುವಂತ, ಒಂದಿಷ್ಟು ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾದಂತ ಅಗತ್ಯತೆ ಕೂಡ ಇದೆ.
ಈಗ ರಿಂಗ್ ಆಯ್ತದ, ಮಾಡ್ಸೆ.
ಇವತ್ತು ಪತ್ರಕರ್ತರ ವೃತ್ತಿ ಹೇಗಾಗಿದೆ ಅಂದ್ರೆ, ಈ ಸುದ್ದಿ ಮನೆ ಒಳಗಡೆ ಬೇಕೋ ಬೇಡೋ ಗೊತ್ತಿಲ್ಲ, ನಾನು ಪತ್ರಕರ್ತ ನಾನು ಪತ್ರಕರ್ತ ಅಂತೇಳಿ ಹೇಳಿಕೊಂಡು ಬರುವವರ ಸಂಖ್ಯೆ ಬಹಳ ದೊಡ್ಡ ಸಂಖ್ಯೆಯಲ್ಲಿದೆ. ವಿಸಿಟಿಂಗ್ ಕಾರ್ಡ್ ಪತ್ರಕರ್ತರ ಸಂಖ್ಯೆ ಇದೆ. ಈ ಸುದ್ದಿ ಮನೆ ಒಳಗಡೆ ಕ್ರಿಮಿನಲ್ಸ್ ಪತ್ರಕರ್ತರು ಬಂದಿದ್ದಾರೆ, ಬ್ಲಾಕ್ ಮೇಲ್ ಪತ್ರಕರ್ತರು ಬಂದಿದ್ದಾರೆ, ಬೇರೆ ಬೇರೆ ರೂಪದಲ್ಲಿ ಅವತಾರ ಮಾಡ್ಕೊಂಡಿರುವಂತ ದಂಧೆ ಮಾಡುವಂತ ಪತ್ರಕರ್ತರು ಕೂಡ ಬಂದಿದ್ದಾರೆ. ಹಾಗಾಗಿ ಇಂಥ ಪತ್ರಕರ್ತರ ಬಹಳ ಮೌಲ್ಯಯುತವಾದಂತ ಪತ್ರಕರ್ತರ ಕ್ಷೇತ್ರ ಇವತ್ತು ಯಾರು ಸ್ವಚ್ಛ ಮಾಡ್ಬೇಕು ಅನ್ನುವಂಥ ಪ್ರಶ್ನೆ ಇದೆ. ಪತ್ರಕರ್ತರ ಬಗ್ಗೆ ನೀವು ಮಾತಾಡಿ ಅಂದ್ರೆ ಯಾರು ರಾಜಕಾರಣಿಗಳಿಗೆ ನಿಮ್ ಸವಾಸನೆ ಬೇಡಪ್ಪ ಅಂತೇಳಿ ಹೋಗ್ಬಿಡ್ತಾರೆ. ಅದರ ಯಾರು ಇದನ್ನ ಮಾಡ್ಬೇಕು, ಸ್ವಚ್ಛ ಮಾಡಬೇಕು? ನೈಜ ಪತ್ರಕರ್ತರನ್ನ ಉಳಿಸ್ಕೊಳ್ಳಬೇಕಾದಂತ ಸವಾಲು ಇವತ್ತು ನಮ್ಮ ಮೇಲೆ ಇದೆ. ಆ ಕಾರಣಕ್ಕಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜವಾಬ್ದಾರಿ ಕೂಡ ಬಹಳ ಜ ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನಂದ್ರೆ, ಇವತ್ತು ಪತ್ರಕರ್ತರ ವೃತ್ತಿಯನ್ನು ಹೇಳ್ಕೊಂಡು ಬರುವಂತ, ಯಾವತ್ತೋ ಒಂದು ದಿನ ಪತ್ರಿಕೆಯನ್ನು ಪ್ರಿಂಟ್ ಮಾಡಿ ನಾನು ಪತ್ರಕರ್ತ ಅಂತ ಬರುವಂತ, ಹಾಗೆ ಯಾವತ್ತೋ ಒಂದು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಆಫೀಸ್ಗಳಿಗೆ ಹೋಗಿ ದಂಧೆ ಮಾಡುವಂತ ಪತ್ರಕರ್ತರು ಕೂಡ ಇದ್ದಾರೆ. ಹಾಗಾಗಿ ಇಂಥ ಪತ್ರಕರ್ತರನ್ನ ಹೊರಹಾಕಬೇಕಂತ, ಸ್ವಚ್ಛ ಮಾಡಬೇಕಾದ ಜವಾಬ್ದಾರಿ ಯಾವುದು ಅಂದ್ರೆ ಅದು ಸಂಘದ್ದೇ ಆಗಿದೆ. ಅದ್ರ ಜೊತೆಗೆ ನೈಜ ಪತ್ರಕರ್ತರನ್ನು ಉಳಿಸ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ ಆಗಿದೆ. ಈ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ ಇಟ್ಟು ಇದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಈ ಸಂಘಟನೆಯ ಮೂಲಕ ಅನೇಕ ತರಬೇತಿ ಶಿಬಿರಗಳಿರ್ಬೋದು ಅಥವಾ ಮತ್ತೊಂದು ಮಗದೊಂದು ಈ ತರದ ನಿರಂತರವಾಗಿ ಮಾಡ್ಕೊಂಡು ಬರುವಂತ ಕೆಲಸವನ್ನ ನಾವು ಮಾಡ್ತಾ ಬಂದಿದ್ದೀವಿ. ಇವತ್ತಿನ ಸಂದರ್ಭದಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡುವಾಗ ನಮಗೆ ಇರಬೇಕಾಗಿರುವಂತ ಒಂದು ಕಾಳಜಿ, ಸಾಮಾಜಿಕ ಬದ್ಧತೆ, ಕಟ್ಟ ಕಡೆಯ ಮನುಷ್ಯನ ಕಣ್ಣೀರನ್ನ ಒರೆಸಲಿಕ್ಕೆ ಸಾಧ್ಯ ಆಗುವಂತ ಒಂದು ಮನಸ್ಥಿತಿ, ಆ ಬದ್ಧತೆ ನಮ್ಗಿದ್ರೆ ಅವನು ನಿಜವಾಗಿ ಒಬ್ಬ ಪತ್ರಕರ್ತ ಆಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಇದೆ. ಯಾರು ಏನೇ ಹೇಳ್ಬೋದು, ನಮ್ಮ ಎದೆಯೊಳಗಡೆ ಒಬ್ಬ ಪತ್ರಕರ್ತ ಇರಬೇಕು, ನಮ್ಮ ಎದೆಯೊಳಗಡೆ ಒಬ್ಬ ನ್ಯಾಯಾಧೀಶ ಇರಬೇಕು. ಯಾವ ಸುದ್ದಿ ಬಂದ್ರೂ ಕೂಡ ಅದು ಏನು ಹಾಕ್ಬೇಕಾ ಬೇಡವಾ ಸುದ್ದಿಯನ್ನ ಯಾವ್ದಾದ್ರು ಹಿಂದೆ ನಮ್ಮ ಸುದ್ದಿ ಮನೆ ಒಳಗಡೆ ಒಂದು ಶಬ್ದವನ್ನ ಬಳಕೆ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ವಿ. ಯಾವ ಸಮಾಜಕ್ಕೆ ಇದು ಹರ್ಟ್ ಆಗುತ್ತೋ, ಯಾವ ಸಮಾಜದ ಜನರ ಮನಸ್ಸನ್ನ ಒಡೆದಾಕುತ್ತೆ ಅನ್ನೋ ದೃಷ್ಟಿಯಲ್ಲಿ ಒಂದು ಶಬ್ದ ಬಳಕೆ ಮಾಡಲಿಕ್ಕೆ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ. ಅಂತ ಕಾಲಘಟ್ಟದಲ್ಲಿ ಇದೊಂದು ದೊಡ್ಡ ಪರಂಪರೆಯನ್ನೇ ಹಾಕೊಟ್ಟಂತ ಅನೇಕರು ಹಿರಿಯರಿದ್ದಾರೆ, ಮಹನೀಯರಿದ್ದಾರೆ. ಆದ್ರೆ ಇವತ್ತು ಈ ಸಂದರ್ಭದಲ್ಲಿ ವಿದ್ಯುನ್ಮಾನ ಮಾಧ್ಯಮ ಮತ್ತೊಂದು ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಇವು ಯಾವ ಅಡೆತಡೆಗಳು ಏನು ಹಿಂದಿನ ಪರಂಪರೆ ಹಾಕೊಟ್ಟಿದ್ರು ಅವ್ಯಾವೂ ಇಲ್ಲ, ಎಲ್ಲವನ್ನು ಒಡೆದು ಬಿಸಾಕಿದ್ದಾರೆ. ಹಾಗಾಗಿ ಆ ಈ ಹೊತ್ತಿನಲ್ಲಿ ನಮಗೆ ಆ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂಥದ್ದು ಕೂಡ ಬಹಳ ದೊಡ್ಡ ಸವಾಲಿದೆ. ಹಾಗಾಗಿ ಇವತ್ತು ಪ ನಿಜವಾದ ಪತ್ರಕರ್ತರನ್ನ, ನೈಜ ಪತ್ರಕರ್ತರನ್ನ ಈ ಸುದ್ದಿ ಮನೆಯಲ್ಲಿ ಉಳಿಸ್ಕೊಂಡು ಹೋಗದೇ ಇದ್ರೆ ಮುಂದೆ ಮತ್ತಷ್ಟು ಅಪಾಯಕಾರಿಯ ಸಂದರ್ಭಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಆ ಕಾರಣಕ್ಕಾಗಿ ಈ ಆತಂಕದ ನಡುವೆ ಕೂಡ ಈ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮನ್ನ ನಾವು ಆತ್ಮವಿಮರ್ಶನೆ ಮಾಡಿಕೊಳ್ಳುವಂತ, ನಮ್ಮಲ್ಲಿ ಇರುವಂತ ಲೋಪದೋಷಗಳನ್ನ ನಾವೇ ತಿದ್ದಿಕೊಳ್ಳುವಂತ, ನಮ್ಮಲ್ಲಿ ಇರುವಂತ ಪ್ರಜ್ಞೆಯನ್ನ ಅಥವಾ ಈ ಸುದ್ದಿ ಮನೆಗೆ ಒಬ್ಬ ಪತ್ರಕರ್ತ ಆಗೋದಕ್ಕೆ ಇರುವಂತ ಪ್ರಜ್ಞೆಯನ್ನ ಹೆಚ್ಚು ಮಾಡ್ಕೊಳ್ಳುವಂತ, ಜ್ಞಾನವನ್ನ ಹೆಚ್ಚು ಮಾಡ್ಕೊಳ್ಳುವಂತ, ಈ ನಿಟ್ಟಿನಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ ಒಬ್ಬ ಪತ್ರಕರ್ತ ಹೇಗೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮನ್ನ ನಾವು ಅಪ್ಡೇಟ್ ಮಾಡ್ಕೊಳ್ಳುವಂತ ಕೆಲಸ ಇವತ್ತಾಗ್ಬೇಕಾಗಿದೆ. ನಿಮ್ಗೆ ಎದುರುಗಡೆ ಯಾರು ಎದುರ ಬದಲ ಸಿಕ್ಕಾಗ ಹೇಳದೇ ಇರ್ಬೋದು, ಆದ್ರೆ ಅವರ ಮನಸ್ಸಿನಲ್ಲಿ ನಿಮ್ಮ ಒಳ್ಳೆ ಪತ್ ನೀವು ಒಬ್ಬ ಒಳ್ಳೆ ಪತ್ರಕರ್ತ ಸಿಕ್ಕಿದ್ರಿ ಅಥವಾ ಇಲ್ಲ ಒಬ್ಬ ಕೆಟ್ಟ ಪತ್ರಕರ್ತ ಸಿಕ್ಕಿದ್ರಿ ಅನ್ನೋ ಒಂದು ಭಾವನೆ ಅಂತೂ ಖಂಡಿತ ಬಂದೇ ಬರುತ್ತೆ. ಹಾಗಾಗಿ ನಿಮ್ಮ ವಿಶ್ವಾಸಾರ್ಹತೆ, ನಾನು ಅನೇಕ ಬಾರಿ ಹೇಳ್ತೀವಿ, ಪತ್ರಕರ್ತರಾಗಿರೋದು ಮುಖ್ಯ ಅಲ್ಲ, ವಿಶ್ವಾಸಾರ್ಹತೆ ಉಳ್ಳ ಪತ್ರಕರ್ತರಾಗಿ ಇರುವಂಥದ್ದು ಮುಖ್ಯ. ಆ ವಿಶ್ವಾಸಾರ್ಹತೆ ಎಲ್ಲ ಮಾರ್ಕೆಟ್ನಲ್ಲಿ ಸಿಗೋದಿಲ್ಲ, ನಿಮ್ಮ ನಡೆ ನುಡಿಯಿಂದಲೇ ಸಿಗಬೇಕು, ನಿಮ್ಮ ವರದಿಗಾರಿಕೆಯಿಂದಲೇ ಸಿಗಬೇಕು. ಆ ಮೂಲಕ ಆ ವಿಶ್ವಾಸಾರ್ಹತೆಯನ್ನ ಸಿದ್ಧ ಪಡ್ಕೊಳ್ಳುವಂತ ಕೆಲಸ ಆಗಬೇಕು, ಆ ಮೂಲಕ ಸಮಾಜವನ್ನ ನಾವು ತಲುಪುವಂತ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆ ಒಂದು ಯಶಸ್ವಿಯ ಹೆಜ್ಜೆ ಗುರುತಾಗ್ಲಿ, ಈ ನಿಟ್ಟಿನಲ್ಲಿ ಒಂದು ಮೊದಲ ಹೆಜ್ಜೆ ಆಗಲಿ, ಈ ನಿಟ್ಟಿನಲ್ಲಿ ನಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳುವಂತ ವೇದಿಕೆ ಆಗಲಿ ಅಂತೇಳಿ ಬಯಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಅತ್ಯಂತ ಪ್ರೀತಿಯಿಂದ ಕರೆದಂತ ಎಲ್ಲ.